ಎಲ್ಲರಿಗೂ ನಮಸ್ಕಾರ. ಕಲಾಲೋಕ ಬಳಗವು ತನ್ನ ಮೊದಲ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿರುವ ಸ್ಟಾರ್ಟ್ ಕ್ಯಾಮರಾ ಪ್ರೋಮೊ ವೀಡಿಯೋ ಸ್ಪರ್ಧೆಯಲ್ಲಿ ಎಸ್ ಶ್ರೀಧರಮೂರ್ತಿಯಾದ ನಾನು ಭಾಗವಹಿಸುತ್ತಿದ್ದೇನೆ. ಕಲಾಲೋಕ ಬಳಗದಲ್ಲಿ ಪ್ರತಿ ತಿಂಗಳ ಕಲಾತಾರೆ ಸ್ಪರ್ಧೆ, ಕವನ, ಲೇಖನ ಮತ್ತು ಕಥೆಗಳನ್ನು ಪ್ರಸ್ತುತಪಡಿಸುತ್ತಾ ಬಂದಿರುತ್ತೇನೆ. ಸದರಿ ಸ್ಪರ್ಧೆಗಾಗಿ ನನ್ನ ಒಂದು ಸ್ವರಚಿತ ಕವನವನ್ನು ತಮ್ಮೆದುರು ವಾಚಿಸಲು ಬಯಸುತ್ತೇನೆ. ನನ್ನ ಕವನದ ಶೀರ್ಷಿಕೆ ಎಲ್ಲವೂ ಸುಸಮಯ. ಕವನದ ಶೀರ್ಷಿಕೆ ಎಲ್ಲವೂ ಸುಸಮಯ. ಸಮಯವಿಲ್ಲ ಎಂದು ಹೇಳುವೆಯಲ್ಲ, ಕುಂಟು ನೆಪಗಳಲ್ಲಿ ಮುಳುಗಿಯೆಯಲ್ಲ, ಪಂಜರದಲ್ಲಿರಿಸಿ ವ್ಯರ್ಥಗೈಯದಿರು ಶಕ್ತಿ, ಕಟ್ಟಿಡುವ ಬುತ್ತಿಯಲ್ಲ ಫಲಿಸಲ್ಲ ಯುಕ್ತಿ. ಕಾಲದೋಟದಿ ಹಿಂದುಳಿಯುವ ಪೈಪೋಟಿ, ನಿಲ್ಲದೆ ಜೊತೆ ನಡೆ ಮನವಿರಲಿ ಹತೋಟಿ. ಬಯಸಿದರೆಂದೂ ಸಿಗದು ಸಮಯ ಭಿಕ್ಷೆ, ನಿನ್ನ ನಿರೀಕ್ಷೆಗಳಿಗೆ ನೀನಲ್ಲವೇ ಶ್ರೀರಕ್ಷೆ. ಸಮಯವೇ ಅಷ್ಟೈಶ್ವರ್ಯಕ್ಕೂ ಮಿಗಿಲು, ಎಚ್ಚರದ ನಡೆಯಿರೆ ದೂರಾಗುವ ದಿಗಿಲು. ಆ ಕ್ಷಣದ ಸಮಯವದು ಅಲ್ಲೇ ವ್ಯಯ, ಗುರಿಯದು ಮುಂದಿರೆ ನಿನಗಿಲ್ಲ ಭಯ. ಇರಲಾರದು ಹೊತ್ತು ಕಟ್ಟು ಅಣಿಮುತ್ತು, ನಿನಗೆ ಸಮಯವೇ ನಾಚಲಿ ಈ ಹೊತ್ತು. ಪ್ರತಿ ಗಳಿಗೆಯಲ್ಲೂ ಸಮಯದ ಪರೀಕ್ಷೆ, ಯೋಜಿತ ಮಾರ್ಗವೇ ಗೆಲುವ ಸುರಕ್ಷೆ. ಸಮಯವದು ನೆತ್ತಿ ಮೇಲಿನ ತೂಕತ್ತಿ, ಮರೆತೆಯಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಿಡಿದಿಡದಿದ್ದರೆ ಬಾಳು ಸುಳಿಗೆ ಸಿಕ್ಕ ದಾರ, ಹಿಡಿದರೆ ಭಾರದ ಜೀವನಕ್ಕೆ ಚಂದದ ಹಾರ. ಸಮಯವದು ಕಾದ ಕಬ್ಬಿಣದ ಸಲಾಕೆ, ಸಾಕಾರ ರೂಪ ಕೊಡು ಬೇಡ ಅಂಜಿಕೆ. ಸಾಧನೆಗೂ ಬೇಡ ಕಾಲ ನಿರೀಕ್ಷೆ, ತರವಲ್ಲ ಬದುಕಲಿ ಬೇಡದ ಆಕಾಂಕ್ಷೆ. ಸಮಯದಲ್ಲಿ ಭೇದವನ್ನು ಎಣಿಸುವೆ ನೀನು, ರಾಹುಕಾಲದಲ್ಲಿ ಉಸಿರಾಡದಿರುವೆಯೇನು? ಸಮಯವೆಲ್ಲವೂ ಸುಸಮಯ ಸಿಗದು ಮತ್ತೆ ಮತ್ತೆ, ಅದ ಒತ್ತೆ ಇಡುವುದಾದರೆ ನೀ ಬದುಕಿದ್ದೂ ಸತ್ಯ. ಸಂಬಂಧಗಳ ಬೆಸೆಯುತ್ತ ಉತ್ಸಾಹದಿ ತೇಲು, ಹರಿಯಲಿ ನಂಬಿಕೆ ವಿಶ್ವಾಸದ ಹಿರಿತೇರು. ಇರಲಾರದು ಬಹುದಿನ ದೈವವಿತ್ತ ಸಿರಿಜೀವನ, ಸೋಲಿಗಂಜದೆ ಮುನ್ನುಗ್ಗಲು ಬದುಕು ಪಾವನ, ಬದುಕು ಪಾವನ. ನನ್ನ ಕವನವನ್ನು ಮೆಚ್ಚಿ ಪ್ರೋತ್ಸಾಹಿಸಿ ನನ್ನ ಪ್ರೊಫೈಲನ್ನು ಫಾಲೋ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಸುತ್ತೇನೆ. ಕಲಾಲೋಕದ ಈ ಅವಕಾಶಕ್ಕಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು, ಧನ್ಯವಾದಗಳು.